ನವರಾತ್ರಿಯ ಆರನೇ ದಿನ ಪೂಜಿಸುವ ದೇವಿ ಕಾತ್ಯಾಯಿನಿ ದೇವಿ. ಕಾತ್ಯಾಯನ ಋಷಿಗೆ ಹುಟ್ಟಿದ ಕಾರಣ ಕಾತ್ಯಾಯಿನಿ ದೇವಿಗೆ ಕಾತ್ಯಾಯಿನಿ ಎಂದು ಕರೆಯಲಾಗುತ್ತದೆ. ಕಾತ್ಯಾಯಿನಿ ದೇವಿ ನೋಡಲಿಕ್ಕೆ ತುಂಬ ಪ್ರಕಾಶಮಾನವಾಗಿರ್ತಾರೆ ಮತ್ತು ನಾಲ್ಕು ಕೈಗಳು ಸಹ ಇರ್ತದೆ. ಹಾಗೆಯೇ ಕೆಲವು ಗ್ರಂಥಗಳಲ್ಲಿ ಮ ಹತ್ತು ಕೈಗಳಿರುವ ವಿವರಣೆ ಸಹ ನಮಗೆ ಸಿಗ್ತದೆ. ಮತ್ತು ಇವರ ವಾಹನ ಸಿಂಹ. ಈ ತಾಯಿಯನ್ನು ಪೂಜಿಸೋದ್ರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಪುರುಷಾರ್ಥಗಳು ಕೂಡ ಪ್ರಾಪ್ತಿಯಾಗ್ತದೆ. ದೇವಿಯ ಜನನದ ಮೊದಲು ಮಹಿಷಾಸುರ ರಾಕ್ಷಸನ ಅಟ್ಟಹಾಸ ದೇವಲೋಕ ಭೂಲೋಕದಲ್ಲೂ ಪಸರಿಸಿರ್ತದೆ. ತುಂಬ ತೊಂದರೆ ಮಾಡ್ತಾ ಇರ್ತಾನೆ. ಇವನ ತೊಂದರೆಯನ್ನು ಸಹಿಸಲಾರದ ದೇವತೆಗಳು ಆದಿಶಕ್ತಿಯ ಬಳಿ ಬಂದು ಕೋರಿಕೆಯನ್ನಿಟ್ಟಾಗ ಆದಿಶಕ್ತಿಯು ತನ್ನ ಪರಮ ಭಕ್ತನಾದ ಕಾತ್ಯಾಯನನ ಮನೆಯಲ್ಲಿ ಜನಿಸುತ್ತಾರೆ. ದೇವಿಯು ತುಂಬ ರೂಪವತಿ ಗುಣವತಿಯೂ ಆಗಿದ್ದರಿಂದ ರಾಕ್ಷಸರು ಚಂಡಮುಂಡ ಇವರನ್ನು ಕಂಡು ಮಹಿಷಾಸುರನಿಗೆ ಹೇಳುತ್ತಾರೆ. ಮಹಿಷಾಸುರ ದೇವಿಯನ್ನೇ ಮದುವೆಯಾಗಲು ಇಚ್ಛೆ ಪಡುತ್ತಾನೆ. ಈ ಇಚ್ಛೆಯ ಪ್ರಕಾರ ದೇವಿಯು ಒಂದು ಷರತ್ತನ್ನು ನೀಡುತ್ತಾಳೆ. ತನ್ನನ್ನು ವಿವಾಹವಾಗುವುದಾದರೆ ಯುದ್ಧದ ಮೂಲಕ ಗೆದ್ದು ನನ್ನನ್ನು ವಿವಾಹವಾಗಬೇಕೆಂದು. ದೇವಿಯ ಷರತ್ತಿನಂತೆ ಮಹಿಷಾಸುರ ಮತ್ತು ದೇವಿಯ ಮಧ್ಯೆ ಘೋರವಾದ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ಮಹಿಷಾಸುರನನ್ನು ಕೊಂದು ಮಹಿಷಾಸುರ ಮರ್ದಿನಿ ಎಂಬ ಹೆಸರನ್ನು ದೇವಿ ಪಡೆಯುತ್ತಾರೆ. ಕಾತ್ಯಾಯಿನಿ ದೇವಿಯು ಜ್ಞಾನದ ಬೆಳಕಿನ ಪ್ರತೀಕಳಾಗಿದ್ದಾಳೆ ಹಾಗೂ ಮಹಿಷಾಸುರ ಅಜ್ಞಾನ ನಿರ್ಲಕ್ಷ್ಯತನಕ್ಕೆ ಸೂಚಕವಾಗಿದ್ದಾಳೆ.